ಜೈ ಶ್ರೀರಾಮ್. ಇವತ್ತು ನಾವು ಈ ವಿಡಿಯೋದಲ್ಲಿ ಮಾತೃಶಾಪ ಮತ್ತು ಪಿತೃಶಾಪಗಳಿಗೆ ನಾವು ಯಾವ ರೀತಿ ಗುರಿಯಾಗ್ತೇವೆ. ಇವತ್ತು ಸಾಮಾನ್ಯವಾಗಿ ಮನುಷ್ಯನನ್ನು ತುಂಬ ಕಾಡಿಸ್ತಾ ಇರೋದು ಅಂತಂದರೆ ಇವತ್ತು ಪಿತೃಶಾಪಗಳು ಅಂತ ಕರೀತಾರೆ. ಇಂತಹ ಪಿತೃಶಾಪಗಳಿಂದ ನಾವು ದೂರ ಆಗಬೇಕಾದ್ರೆ ಅಥವಾ ಪಿತೃಶಾಪಗಳಿಗೆ ನಾವು ಗುರಿಯಾಗಬೇಕಾದ್ರೆ ನಾವು ಏನೇನು ತಪ್ಪುಗಳನ್ನು ಮಾಡ್ತೇವೆ, ಈ ತಪ್ಪುಗಳನ್ನು ನಾನೊಂದು ಸ್ವಲ್ಪ ಎಲ್ಲ ಬರೆದಿಟ್ಕೊಂಡು ನಾನು ಕೂಡ ಇದನ್ನು ನಿಮಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾವುದೇ ಪಿತೃಶಾಪಗಳಿಗೆ ನೀವೇನಾದರೂ ಈ ರೀತಿ ತಪ್ಪುಗಳನ್ನು ಮಾಡ್ತಾಯಿದ್ದರೆ ನೀವು ಕೂಡ ಇಂತಹ ಪಿತೃಶಾಪಗಳಿಗೆ ಗುರಿಯಾಗ್ತೀರ. ಮುಂದೆ ಆದರೂ ಎಚ್ಚೆತ್ಕೊಳ್ಳಿ. ಈ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನಿಮ್ಮ ನೆಚ್ಚಿನ ಶ್ರೀ ಶ್ರೀನಿವಾಸ ಗುರೂಜಿ ಮಾಡುವ ನಮಸ್ಕಾರಗಳು. ನೋಡಿ, ಮನುಷ್ಯನನ್ನು ಕಾಡುವ ಶಾಪಗಳು ನೋಡಿ, ಗೋಚರವಾಗಿ ಅಥವಾ ಅಗೋಚರವಾಗಿ. ಅದಕ್ಕೆ ನಮಗೆ ಬುದ್ಧಿ ಇದ್ದೋ ಬುದ್ಧಿ ಇಲ್ದಿರನೋ ಅಥವಾ ಇನ್ನೊಬ್ಬರು ಹೇಳ್ಕೊಟ್ಟೋ ನಮಗಿರುವಂತಹ ಬುದ್ಧಿ ನಾಶ ಆಗಿ ಇಂತಹ ತಪ್ಪುಗಳನ್ನೆಲ್ಲ ನಾವು ಮಾಡ್ತಾ ಇರ್ತೀವಿ. ನೋಡಿ, ಮೊದಲನೇದಾಗಿ ಮಾತಾ ಪಿತೃಶಾಪಗಳು. ಅದಕ್ಕೆ ಪಿತೃಶಾಪಗಳು ಅಂತ ಕೂಡ ಕರೀತಾರೆ. ಯಾವ ಮಕ್ಕಳು ಜವಾಬ್ದಾರಿ ಬಂದ ಮೇಲೆ ತಂದೆ ತಾಯಿಗಳನ್ನು ಸರಿಯಾಗಿ ನೋಡಿಕೊಳ್ಳೋದಿಲ್ಲವೋ, ನೋಡಿ, ತಂದೆ ತಾಯಿಗಳನ್ನು ಯಾರು ಸರಿಯಾಗಿ ನೋಡಿಕೊಳ್ಳೋದಿಲ್ಲ ಅಂಥವರು. ವೃದ್ಧಾಪ್ಯದ ತಂದೆ ತಾಯಿಗಳು ಬದುಕಿರುವಾಗ ಮಕ್ಕಳು ಬೇರೆ ಮನೆ ಮಾಡಿಕೊಂಡು ಸಂಸಾರ ಮಾಡುತ್ತಿರುತ್ತಾರೆಯೋ ಅಂಥವರು. ತಂದೆ ತಾಯಿಗಳ ಮನಸ್ಸನ್ನು ನೋಯಿಸಿದ ಮಕ್ಕಳು, ತಂದೆ ತಾಯಿಗಳನ್ನು ವಿನಾಕಾರಣ ಮನಸ್ಸನ್ನು ನೋಯಿಸ್ತಾ ಇರ್ತಕ್ಕಂಥವ್ರು, ಕೊಂಕು ಮಾತನಾಡಿ ತಿರಸ್ಕಾರದಿಂದ ನೋಯಿಸಿದ್ದರೂ ಬರುತ್ತದೆ ಇಂತಹ ಪಿತೃಶಾಪಗಳು. ಮತ್ತು ತಂದೆ ತಾಯಿಗಳ ಪಾಲನೆ ಪೋಷಣೆ ಮಾಡದಂತಹ ಮಕ್ಕಳು, ತಂದೆ ತಾಯಿಯರನ್ನು ಅಗಲಿಸಿದ ಮಕ್ಕಳು, ತಂದೆ ತಾಯಿಯರ ಅಂತಿಮ ಕಾರ್ಯ ಕೂಡ ಮಾಡದೇ ಇರತಕ್ಕಂಥ ಮಕ್ಕಳು, ತಂದೆ ತಾಯಿಯರ ನಂತರ ಶ್ರಾದ್ದ ಮಾಡದ ಮಕ್ಕಳು ಇತ್ಯಾದಿ ಇವೆಲ್ಲವೂ ಕೂಡ ಮಾತಾ ಪಿತೃಶಾಪಗಳು ಎಂದು ಕರೆಯುತ್ತಾರೆ. ಈ ದೋಷಗಳಿದ್ದರೆ ಮನೆಯು ಏಳಿಗೆ ಆಗುವುದಿಲ್ಲ, ಮಕ್ಕಳು ಕೂಡ ಏಳಿಗೆ ಆಗುವುದಿಲ್ಲ, ಸಂತಾನ ದೋಷವೂ ಆಗಬಹುದು, ಮತ್ತು ನೆಮ್ಮದಿ ಇರದ ದಾರಿದ್ರ್ಯ ಜೀವನವನ್ನು ಕಳಿಬೇಕಾಗತ್ತೆ. ನೋಡಿ, ಇಂತಹ ತಪ್ಪುಗಳೇನಾದರೂ ನೀವು ಮಾಡ್ತಾ ಇದ್ದರೆ ದಯವಿಟ್ಟು ಅದನ್ನು ತಿದ್ದುಕೊಳ್ಳಿ. ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ. ತಂದೆ ತಾಯಿಗಳ ಮನಸ್ಸಿಗೆ ಘಾಸಿ ಉಂಟು ಮಾಡದೆ ತಂದೆ ತಾಯಿಗಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ನಿಮ್ಮ ಕಷ್ಟ ಸುಖ ಅವರ ಹತ್ರ ಹೇಳಿಕೊಂಡು ನಿಮ್ಮ ಜೀವನವನ್ನು ತಂದೆ ತಾಯಿಗಳ ಹತ್ತಿರ ಹೇಳಿಕೊಂಡು ಸುಖವಾಗಿರಿ. ತಂದೆ ತಾಯಿಗಳನ್ನು ನೋಯಿಸುವಂತಹ ಮಕ್ಕಳು ನೀವು ತುಂಬ ಎಚ್ಚರವಾಗಿರಿ. ಎಚ್ಚರ ಇಲ್ಲದೆ ಇದ್ದರೆ ಆ ತಂದೆ ತಾಯಿ ಹಾಕಿದಂಥ ಕಣ್ಣೀರಿನ ಆ ಶಾಪ ನಿಮ್ಮನ್ನೇ ಅಲ್ಲ, ನಿಮ್ಮ ಮಕ್ಕಳನ್ನು ಕೂಡ ಕಾಡಿಸತ್ತೆ. ಇದು ಏಳೇಳು ಜನ್ಮಗಳಿಗೂ ಕೂಡ ಈ ಶಾಪ ಬಿಡೋದಿಲ್ಲ.
ತಂದೆ ತಾಯಿಯರನ್ನು ಅಗಲಿಸೋದು, ತಂದೆ ಒಂದು ಕಡೆ ತಾಯಿ ಒಂದು ಕಡೆ, ಆ ಮಕ್ಕಳನ್ನು ನೋಡೋಕ್ಕಾಗ್ದಿರ ಅವರು ಬೀಳುವಂತಹ ಯಾತನೆ ಇದು ಶಾಪವಾಗಿ ಪರಿಣಮಿಸುತ್ತೆ. ಈ ಶಾಪ ನಾವು ದಾನ ಧರ್ಮ ಏನು ಮಾಡಿದ್ರೂ ಹೋಗಲ್ಲ. ಇದ್ದಾಗ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ. ತಂದೆ ತಾಯಿಗಳಿಗೆ ಒಳ್ಳೆಯ ಆರೋಗ್ಯಕ್ಕೆ ಏನು ಬೇಕೋ ಅದನ್ನು ವ್ಯವಸ್ಥೆ ಮಾಡಿ. ತಂದೆ ತಾಯಿಗಳಿಗೆ ಪ್ರೀತಿಯಿಂದ ಒಂದೊತ್ತು ಊಟವನ್ನು ಹಾಕಿದ್ರೆ ಸಾಕು, ಅವರು ನಿಮ್ಮನ್ನೇನೂ ಕೇಳೋದಿಲ್ಲ. ತಂದೆ ತಾಯಿಗಳನ್ನು ಪ್ರೀತಿಯಿಂದ ನೋಡದೇ ಇರತಕ್ಕಂಥ ಮಕ್ಕಳು ಇದ್ದರೂ ಒಂದೇ ಬಿಟ್ಟರೂ ಒಂದೇ. ಹಾಗಾಗಿ ಇಂತಹ ತಪ್ಪುಗಳನ್ನು ಮಾಡುವಂಥವರಿಗೆ ಈ ಪಿತೃಶಾಪಗಳು ಅನ್ವಯಿಸುತ್ತೆ. ತಂದೆ ಒಂದು ಕಡೆ, ತಾಯಿ ಒಂದು ಕಡೆ, ನೀವೊಂದು ಕಡೆ, ಹೀಗೆ ಜವಾಬ್ದಾರಿಗಳನ್ನು ಅರ್ಥ ಮಾಡಿಕೊಂಡು ನಾವು ಕೆಲಸದ ಮೇಲೆ ದೂರ ಇದ್ದೀವಿ, ನಾವು ತಂದೆ ತಾಯಿಗಳನ್ನು ನೋಡ್ಕೊಳ್ಳೋಕ್ಕಾಗ್ತಾಯಿಲ್ಲ, ಕೆಲಸ ನಾನು ಹೋಗಲೇಬೇಕು, ಇಂಥವರೆಲ್ಲ ಎಷ್ಟೋ ಜನ ಇದ್ದಾರೆ. ಆದರೆ ನೀವು ಮಾಡೋ ಜವಾಬ್ದಾರಿ ಸರಿ ಆಯಿತು, ಕೆಲಸ ಜವಾಬ್ದಾರಿನೇ, ಆದರೆ ತಂದೆ ತಾಯಿಗಳನ್ನು ಆಗಾಗ್ಗೆ ಫೋನ್ ಮಾಡಿ ಮಾತಾಡಿಸ್ತಾ ಇರಿ, ತಂದೆ ತಾಯಿಗಳನ್ನು ಪ್ರೀತಿಯಿಂದ ನೋಡ್ಕೊಳ್ತಾ ಇರಿ. ಯಾರೂ ಕೂಡ ಕೆಟ್ಟ ತಂದೆ ತಾಯಿ ಅಂಥೇಳಿ ಯಾರೂ ಇರೋದಿಲ್ಲ. ಹಾಗಾಗಿ ತಂದೆ ತಾಯಿಗಳಲ್ಲಿ ಅತಿಯಾದಂಥ ಪ್ರೀತಿ, ನಂಬಿಕೆ, ವಿಶ್ವಾಸವನ್ನು ಇಟ್ಕೊಂಡು ಅವರನ್ನು ಜೋಪಾನವಾಗಿ ನೀವು ಕಾಪಾಡಿ. ಅವರು ನಿಮ್ಮನ್ನು ಯಾವ ರೀತಿ ರಕ್ಷಣೆ ಮಾಡ್ತಾ ಇದ್ದಾರೋ ಸಣ್ಣ ಮಗು ಇದ್ದಾಗಿಂದ ನೀವು ಕೂಡ ಅವರನ್ನು ವೃದ್ಧಾಪ್ಯ ಕಾಲದಲ್ಲಿ ರಕ್ಷಣೆಯನ್ನು ಮಾಡಿ. ಆ ರೀತಿ ರಕ್ಷಣೆ ಮಾಡೋದ್ರಿಂದ ನಿಮಗೆ ಪಿತೃದೋಷಗಳು ಬರೋದಿಲ್ಲ. ಪಿತೃದೋಷಗಳಿಂದ ವಿಮುಕ್ತರಾಗಿ. ಮತ್ತು ಮನೆಗಳಲ್ಲಿ ಏಳಿಗೆ ಇರೋದಿಲ್ಲ, ಈ ರೀತಿಯಾದಂಥ ಸಕಲ ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ. ಮನೇಲಿ ಈ ರೀತಿ ಆಗ್ತಾ ಇದೆ ಅಂತಂದರೆ ಸ್ವಲ್ಪ ಪಿತೃದೇವತೆಗಳ ಕಡೆ ಗಮನ ಕೊಡಿ, ಪಿತೃಗಳ ಬಗ್ಗೆ ಆರಾಧನೆಯನ್ನು ಮಾಡಿ, ಪಿತೃದೋಷಗಳಿದ್ದರೆ ಅದನ್ನು ನಿವಾರಣೆ ಮಾಡಿಕೊಳ್ಳಿ. ಮತ್ತು ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ ಮನೆಯ ಮೇಲ್ಗಡೆ ಕಾಗೆಗಳಿಗೆ ಒಂಚೂರು ಊಟವನ್ನು ಕೊಡಿ, ಕಾಗೆಗಳಿಗೆ ಚಪಾತಿಯನ್ನು ಹಾಕಿ. ಇದರಿಂದ ಕೂಡ ಸ್ವಲ್ಪ ದೋಷ ಮುಕ್ತರಾಗಬಹುದು. ಇಷ್ಟು ಮಾತನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶ್ರೀ ಶ್ರೀನಿವಾಸ್ ಗುರೂಜಿ ಶ್ರೀ ಕಾಶಿ ವಿಶ್ವನಾಥ ಎಂಬ ಚಾನಲ್ನ ಎಲ್ಲ ಕಡೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಮುಂದೆ ಮಾಡುವಂತಹ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಎಲ್ಲರೂ ಅದರಲ್ಲೇ ಕೂತು ನಿಮಗೆ ಬೇಕಾದಂಥ ಮಾಹಿತಿಗಳನ್ನು ನೀವು ಅಲ್ಲಿ ತಿಳ್ಕೊಳ್ಬೋದು. ಜೈ ಶ್ರೀರಾಮ್. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಜೈ ಶ್ರೀರಾಮ್.